ನಮಸ್ತೆ ಜಿ, ಇವತ್ತೇನು ಹೇಳ್ಕೊಡ್ತಾ ಇದ್ದೀರಾ?
ಇವತ್ತು ಯಾವಾಗಲೂ ಪಲ್ಯ, ಗೊಜ್ಜು, ಸಾಸಿವೆ ಅಂತಿದ್ದೆ.
ಹ್ಮ್ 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 ಹ್ಮ್
ನಿಮಗೂ ಬೋರ್ ಬಂದಿರಬೇಕು, ಅದಕ್ಕೆ ಈ ಸಲ ಇಲ್ಲಿ ಅಂತ ಬೇಬಿಕಾರ್ನ್ ಫ್ರೈ ಅಂತ ಹೇಳ್ತಾರೆ.
ಓ, ಅರೆ ರೇ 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 ರೇ, ಓ ಸರಿ ಸರಿ ಸರಿ, ಆಯಿತು.
ಅದನ್ನು ಮಾಡೋಣ ಅಂತ ಬೇರೆ ಥರ ಚೇಂಜ್.
ಇದಕ್ಕೆ ಏನೇನು ಮಾಡ್ಕೊಬೇಕಜ್ಜಿ ಇವಾಗ?
ಅದಕ್ಕೆ ಆ ಬೇಬಿಕಾರ್ನ್ ಅದೇ ಎಳೆ ಜೋಳ ಸಣ್ಣದು, ಅದನ್ನು ಕ್ಲೀನ್ ಮಾಡಿ ಎಲ್ಲ ಮಾಡಿ ಕರೆಕ್ಟಾಗಿ ತುಂಡು ಮಾಡಿ ಇಟ್ಕೊಂಡಿದ್ದೀನಿ ನೋಡಿ ಹಿಂಗೆ, ಆಯಿತಾ?
ಎಳೆ ಜೋಳ ಸಣ್ಣದು, ಬೇಬಿಕಾರ್ನ್ ಅಂದರೆ ಸಿಗುತ್ತೆ. ಹ್ಞೂ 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 1 ಟೇಬಲ್ ಸ್ಪೂನ್ maida ಹಿಟ್ಟು, 3 ಟೇಬಲ್ ಸ್ಪೂನು corn flour, ಆಮೇಲೆ ಇದು 1 ಟೇಬಲ್ ಸ್ಪೂನ್ ಫುಲ್ ಮೆಣಸಿನಕಾಳಿನ ಪುಡಿ, ಆಮೇಲೆ ಇದು ಜೀರಿಗೆ ಒಂದು ಸ್ವಲ್ಪ ಒಗ್ಗರಣೆಗೆ ಅಂತ, ಕರ್ಬೇವು ಸೊಪ್ಪು ಒಂದೇ ಒಂದು ಕಟ್ ಮಾಡ್ಕೊಂಡಿರೋದು, ಹಸಿಮೆಣಸಿನ್ಕಾಯಿ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿರೋದು, ಆಮೇಲೆ ಇದು 1 ಟೇಬಲ್ ಸ್ಪೂನ್ ಲಿಂಬೆಹಣ್ಣಿನ ರಸ, ಆಮೇಲೆ ಉಪ್ಪು ರುಚಿಗೆ ತಕ್ಕಷ್ಟು, ಇದು ಸಕ್ಕರೆ ಸ್ವಲ್ಪ ಉದುರು ಸಕ್ಕರೆ, ಶುಂಠಿ 1-1.5 ಇಂಚಿದೆ ಆ ಶುಂಠಿನ ತುರಿದಿಟ್ಕೊಂಡಿರೋದು, ಹಾಂ ಹೆಚ್ಚಿಟ್ಕೊಂಡಿರೋದು.
ನೋಡಿ ಹಿಂಗೆ ತುಂಡು ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಅದಕ್ಕೆ ಒಂದು maida ಹಿಟ್ಟು ಮತ್ತು ಕಾರ್ನ್ಫ್ಲೋರು, ಆಯಿತಾ? ಹಾಂ, ಪುಡಿ, ಹಾಂ ಹ್ಞೂ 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 ಸಕ್ಕರೆ ಅದಕ್ಕೊಂಚೂರು ಹಾಕಬೇಕು. ಆಮೇಲೆ ಒಂದು ಹಸಿ ಮೆಣಸಿನ್ಕಾಯಿ ಸುಮ್ಮನೆ ಹಚ್ಕೊಂಡು. ಹಾಂ ಹಾಂ, ಕೈ ಎಣ್ಣೆ ಬೇಯಿಸೋದಕ್ಕೆ ನೀರು ಬೇಕು.
ಹೇಳಿ ಕರಿಯೋದಕ್ಕೆ ಎಣ್ಣೆ ಬೇಕು, ಆಮೇಲೆ ಇದು ಬೇಯಿಸೋದಕ್ಕೆ ನೀರು ಬೇಕು. ಸರಿ ಸರಿ ಅಜ್ಜಿ, ಸ್ಟಾರ್ಟ್ ಮಾಡೋಣ.
ಹ್ಞೂ ಹಾಂ, ಈಗ ಅದು ನೀರು ಕಾಯ್ತಾ ಇದೆ, ಅದಕ್ಕೆ ನಾನು ಇದನ್ನು ಹಾಕ್ತೀನಿ, ಆಯಿತಾ?
ಜೈ ಅಷ್ಟೆ. ಹ್ಞೂ ಹ್ಞೂ
ನೋಡಿ, ಅದಕ್ಕೆ ಒಂಚೂರು ಉಪ್ಪು ಒಂಚೂರು ಹಾಕಿದರೆ ಹಿಡಿಯುತ್ತೆ, ಅದಕ್ಕೆ ಉಪ್ಪು ಹಾಕಬೇಕು ಅಷ್ಟೇ, ಸಾಕಿಷ್ಟು, ಸಾಕು
ಹ್ಞೂ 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 ಸಾಕು ಸಾಕು. ಇದು ಅರ್ಧಂಬರ್ಧ ಬೇಯಿಸ್ಕೊಂಡ್ರೆ ಸಾಕಲ್ಲ?
ಸಾಕು, ಅದೇನು ತುಂಬ ಬೇಕಾಗಿಲ್ಲ, ಯಾಕೆಂದರೆ ಅದೇ ಮೆತ್ತಗಿರುತ್ತೆ.
ಹ್ಞೂ ಹ್ಞೂ ಇದೊಂದು ಒಂದು 8 ನಿಮಿಷ ಬೇಯಿಸಿದ್ರೆ ಸಾಕನ್ಸುತ್ತೆ ಅಂತ ಹೇಳಿದ್ರಿ.
ಈಗ ಇದನ್ನೆಲ್ಲ ನಾನು ಕಲಸೋದಕ್ಕೆ ಅದಕ್ಕೆ ಹಾಕೋಕ್ಕೆ ನಾನು ರೆಡಿ ಮಾಡ್ಕೋಬೇಕಲ್ಲ ಅಲ್ವಾ?
ಹ್ಞೂ ಹಾಂ ಸರಿ.
ನೋಡಿ, ಇದು maida ಹಿಟ್ಟು, ಇದು 1 ಟೇಬಲ್ ಸ್ಪೂನ್, ಹೌದಾ?
ಹ್ಞೂ maida ಹಿಟ್ಟು, ಇದು 1 ಟೇಬಲ್ ಸ್ಪೂನ್ maida ಹಿಟ್ಟು ಫುಲ್ಲು. ಹ್ಞೂ ಕಾರ್ನ್ಫ್ಲೋರು 3 ಟೇಬಲ್ ಸ್ಪೂನ್ ಫುಲ್, ಗ್ಲಾಸ್ ಬೌಲು 3.
ಕಾರ್ನ್ಫ್ಲೋರ್ ಅದು ಇದು 3 ಚಮಚ, ನೋಡಿರಾ? ಹ್ಞೂ ಹ್ಞೂ ಆಯಿತಾ?
ಇದು ಮೆಣಸಿನ್ಕಾಳಿನ ಪುಡಿ, ಅದು ಕೊನೆಗೂ ಬೇಕು, ಒಂಚೂರು ಇಟ್ಕೊಂಡಿರ್ಬೇಕು.
ಹ್ಞೂ ಮೆಣಸಿನ್ಕಾಯಿ ಸರಿ, ಸ್ವಲ್ಪ ಇಟ್ಟು
ಹ್ಞೂ ಹ್ಞೂ ಹ್ಞೂ
ಅಷ್ಟಿರಲಿ. ಆಮೇಲೆ ಉಪ್ಪು ಇದಕ್ಕೆ ತಕ್ಕಷ್ಟು ಹಾಕಿದ್ದೀನಿ, ಮೇಲೆ ಇಷ್ಟು ಹಾಕಿದ್ದೀನಿ, ಸಾಕು.
ಬೇಯಕ್ಕೆ ಒಂಚೂರು ಹಾಕ್ಕೊಂಡಿರ್ತೀವಿ. ಹ್ಞೂ ಹ್ಞೂ
ಆಮೇಲೆ ಬೇಕಾದ್ರೆ ಒಂಚೂರು ಅದಕ್ಕೆ ಹಾಕ್ಬೋದು ಮೇಲೆ.
1 ಟೀ ಸ್ಪೂನ್ ಇದೆ.
ಒಂಚೂರು ಜಾಸ್ತಿ ಹಾಕಮ್ಮ.
ಆಮೇಲೆ ಇದು ಲಿಂಬೆಹಣ್ಣು ರಸ.
ಹಾಕ್ಬಿಡು. ಹ್ಞೂ
ಹ್ಞೂ ಸಾಕಷ್ಟು.
ಸರಿ, ಹೌದಾ?
ಹ್ಞೂ
ಇಷ್ಟೇ. ಇದಕ್ಕೆ ನೀರು ಹಾಕಿ ಕಲಿಸ್ಬೇಕಾದಿಲ್ಲ, ಹೌದಾ?
ಇಲ್ಲ, ಅದರದ್ದೇ ಹೆಂಗೋ.
ನೋಡಿ, ಆಯ್ತಾ?
ಹ್ಞೂ ಅಜ್ಜಿ ಬೆಂದಿದೆಯಾ ಇದು?
ಹ್ಞೂ ಆಗಿದೆ.
ಆಗಿದೆಯಾ? ಸರಿ.
ನೋಕ
ಹ್ಞೂ ತಗೊಳ್ಳ ಬೇಕಾರೆ?
ಬೇಡಪ್ಪ, ಇದು ಇನ್ನೇನಿಲ್ಲ, ಇದ್ರ ಮೇಲೆ ಬಿದ್ದುಬಿಟ್ರೆ ನೀರು ಕಷ್ಟ.
ಹ್ಞೂ ಅದು ಆಫ್ ಮಾಡ್ತೀನಿ ಸರಿ. ಅಷ್ಟೆ.
ಆಯಿತು.
ಸರಿ ಅಜ್ಜಿ, ಆಯಿತು.
ಹ್ಞೂ ಒಂದು ಕಾಯಿ ಇಟ್ಟಿದ್ದೀನಿ ನೋಡಿ,
ಇವಾಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀರಾ? ಆಯ್ತು. ಇದು ಈಗ ಇದನ್ನು ಹಿಟ್ಟಿಗೆ ಹಾಕ್ಕೊಳ್ಳೋದಾ?
ಹಿಟ್ಟಿಗೆ ಹಾಕೊಳ್ಳಿ. ಕಾಯಿ ಹೊತ್ತಿಗೆ ನಾನು ಕಲಸಿ ಎಲ್ಲ ರೆಡಿ ಮಾಡಿ ನೋಡಿ ಈಗ, ಆಯಿತಾ?
ಹ್ಞೂ ಹ್ಞೂ ಇದು ಸ್ವಲ್ಪ ಬಿಸಿ ಇರಬೇಕಾದ್ರೆ, ಆಮೇಲೆ ಒದ್ದೆ ಇರಬೇಕಾದ್ರೇ ಹಿಟ್ಟಿಗೆ ಹಾಕ್ಬಿಟ್ರೆ ಅವಾಗ ಹಿಟ್ಟಿಗೆ ಅಂಟ್ಕೊಳ್ಳುತ್ತದೆ.
ಹ್ಞೂ ಉಪ್ಪು ಹಾಕಿದ್ದೀನಿ ಅಲ್ವಾ? ಉಪ್ಪು ಹಾಕಿದ್ದೀನಿ.
ಹಾಂ ಹಾಂ, ಉಪ್ಪು ಹಾಕಿದ್ದೀನಿ.
ಹ್ಞೂ ಹೌದಾ?
ಹಾಕಿದ್ರು.
ಹ್ಞೂ ಜೈ ಹಾಕ್ಬಿಡಿ ಅಷ್ಟೇ ಒಟ್ಟಿಗೆ ಏನಾಗಲ್ಲ.
ಈಗ ಜೈ ಗುರುದೇವ ದತ್ತ. ಹಾಂ, ಆಯಿತಾ?
ಹ್ಞೂ ಹ್ಞೂ ಸರಿ. ಹ್ಞೂ
ಆಯ್ತು ನೋಡಿ, ನಾವು ಕೈಯಲ್ಲೇ ಮಾಡ್ತೀವಿ, ಬಿಸಿ ಇದ್ದಂಗೆ ನಟ.
ಹಂಗೆ ಬಿಡಿ ಅಜ್ಜಿ. ಓ ಹೌದಲ್ಲ ಅಜ್ಜಿ, ಹಿಂಗೆ ಹಿಂಗೆ ಇದು ಮಾಡಿ ಪಾತ್ರೆನೇ ಏರ್ಸಿಲ್ಲ ಅಂದರೆ ಹಿಂಗೆ ಹಿಂಗೆ.
ಅಯ್ಯೋ ನೋಡು, ಅಂಟತ್ತೆ ಅಲ್ಲ ಚೆನ್ನಾಗಿ.
ಹ್ಞೂ ಹ್ಞೂ ಇನ್ನೊಂಚೂರು ಹಿಟ್ಟು ಏನಾರ ಬೇಕಾಗಿತ್ತಾ? ಸಾಕಾಗತ್ತಲ್ಲ?
ಸಾಕು ಸಾಕು, ಇದ್ರ ಮೇಲೆ ಹಾಕ್ಬಿಟ್ರೆ ಬರೀ ಹಿಟ್ಟಿನ ಮುದ್ದೆ ಆಗ್ಬಿಡುತ್ತೆ.
ಹ್ಞೂ
ಆಯಿತಾ?
ಹ್ಞೂ ಹ್ಞೂ
ಎಲ್ಲ ಹಾಕಿದ್ದೀನಿ. ಉಪ್ಪು ಸಾಕಾಗಿರ್ಬೋದು ಮಾಡಿದ್ದೀನಿ.
ಹ್ಞೂ ಸಾಕಾಗತ್ತೆ ಬಿಡಿ, ಸಾಕಾಗತ್ತೆ ಸ್ವಲ್ಪ.
ಚೂರು ಹಾಕ್ಲಾ?
ಹಾಂ, ಸಾಕು ಸಾಕು ಸಾಕು.
ಇರಲಿ, ಬೇಕಾಗತ್ತೆ, ಸುಮ್ಮನೆ ಬೇಕಾಗುತ್ತೆ. ಆಯಿತಾ?
ಹ್ಞೂ
ಈ ಕಾಯಿ.
ಹ್ಞೂ ಆಗಲಿ, ಒಂದು ಸ್ವಲ್ಪ ಹೊತ್ತು ಹಾಗೆ ಇರಲಿ ಅದು, ಅಷ್ಟೊತ್ತಿಗೆ ಹೀರ್ಕೊಳ್ಳುತ್ತೆ ಕಾರ್ನು.
ಹ್ಞೂ ಹ್ಞೂ
ಆಮೇಲೆ ಎಣ್ಣೆಲಿ ಕರೆದ್ಬಿಟ್ರೆ ಆಯಿತು. ಅಯ್ಯಲ್ಲ, ಸಖತ್ತಾಗಿದೆ ಅಜ್ಜಿ.
ಹ್ಞೂ
ಎಣ್ಣೆ ಕಾಯ್ತಾನೆ ಅಜ್ಜಿ, ಹಾಕ್ಬೋದಾ?
ಓ ನೋಡಿ, ಆಯಿತಾ?
ಸರಿ.
ಇದೊಂದು ತೆಗಿತೀನಿ, ಅದು ಹಾಕಿದ್ನಲ್ಲ, ಆಮೇಲೆ ಬೇಕಾದ್ರೆ ಅದು ಇಟ್ಕೊಂಡು ಆಯಿತಾ?
ಹ್ಞೂ
ಈಗ ಹಾಕ್ತೀನಿ ನೋಡಿ. ಎತ್ತಿ
ಒಂದು ಸ್ವಲ್ಪ ಸಿಮ್ಮಲ್ಲಿ ಬೇಯಿಸಿದ್ರೆ ಒಳ್ಳೇದೇನೋ ಅಂತ, ಒಳಗಡೆ ಬೇಯಬೇಕಲ್ಲ ಅದು, ಇಲ್ಲ ಮೇಲ್ಗಡೆ ಹಿಟ್ಟಾಗ್ಬಿಡತ್ತೆ, ಒಳಗಡೆ ಬೇಯಲ್ಲ ಆಗತ್ತೆ.
ಎರಡು ಡಬ್ಬೆ ಮಾಡು ಅಲ್ವಾ?
ಹ್ಞೂ
ಆಯ್ತಾ? ಎಲ್ಲ ಫುಲ್ ಆಯ್ತಾ?
ಹ್ಞೂ ಹಾಂ ಆಯಿತು.
ಆಯ್ತಾ? ಇರ್ತಲ್ಲ, ಸಾಕು,
ಹ್ಞೂ ಸರಿ, ಅದೊಂದು ಸ್ವಲ್ಪ ಒರೆಸ್ಕೊಳ್ಳಿ ಅಜ್ಜಿ. ಸರಿ,
ಚೆನ್ನಾಗಿದೆ.
ಆಗಿದೆಯಾ? ಮೇಲ್ಗಡೆ ಕರ್ಕರ ಆಗಿದೆಯಾ?
ಹ್ಞೂ, ಆಗಿದೆ ಅಕ್ಕ, ನೋಡು ಆಗಿದೆ.
ಕ್ರಿಸ್ಪಿ ಕ್ರಿಸ್ಪಿ ಆಗಿದೆಯಾ ಮೇಲೆ? ಹಾಂ ಆಗಿದೆ ಅಜ್ಜಿ.
ಹೌದಾ? ಹಿಂಗೆಲ್ಲ ತಿರುಗಿಸಿ ಆಮೇಲೆ ನೋಡು, ಹಿಂಗೆ ತಿರುಗಿಸಾಕ್ಬೇಕು. ಮಾಡಿಬಿಟ್ರೆ ಎರಡು ಸಲ ಮಾಡಿ ಸಾಕು.
ಇದು ಏಕಾದಶಿ ದಿನ ಹಚ್ಕೊಂಡಿದ್ದೆ ಅಲ್ಲ, ಏಕಾದಶಿ ದಿನ ಹಚ್ಕೊಂಬರ್ದಿದ್ದೆ ನಾನು.
ನಾ ಇನ್ನು ನೀರುಳ್ಳಿ ತಿನ್ನೋರಾದರೆ ಅದಕ್ಕೆ ಧಾರಾಳಾಗಿ ನೀರುಳ್ಳಿನ ಸಣ್ಣಕ್ಕೆ ಹೆಚ್ಕೋಬೇಕು.
ಹ್ಞೂ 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 ಹ್ಞೂ
ಹೆಚ್ಕೊಂಡು ಸ್ವಲ್ಪ ಹಸಿರು ಹಾಕಿದ್ರೆ ಚೆನ್ನಾಗಿರುತ್ತೆ.
ಹ್ಞೂ
ಬೇಡ ಅಂದರೆ ಸ್ವಲ್ಪ ಹುರಿಬೇಕು, ತುಂಬ ಬೇಡ, ಒಂದು ಸ್ವಲ್ಪ ಎಣ್ಣೆ ಹಾಕಿ ಕ್ಲೀನಾಗಿ ಹುರಿದು
ಅದು ಒಗ್ಗರಣೆ ಹಾಕ್ತೀವಲ್ಲ, ಅದ್ರ ಜೊತೆಗೇನೆ ಈರುಳ್ಳಿನೂ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು.
ಹುರಿದ್ಬಿಟ್ಟು ಅದಕ್ಕೆ ಹಾಕ್ಬಿಟ್ರೆ ಭಾಳ ಚೆನ್ನಾಗಿದೆ.
ಹ್ಞೂ
ನೀರುಳ್ಳಿ ತಿನ್ನೋರೆಲ್ಲ ಹಾಕೊಂಡು ತಿನ್ಬೋದು,
ಹ್ಞೂ ಈರುಳ್ಳಿ ಬೆಳ್ಳುಳ್ಳಿ ಎರಡೂ ಹಾಕ್ಬೋದು.
ಹಾಕ್ಬೋದು. ಒಂಚೂರು ಆಗಲಿ ಅಲ್ವಾ? ಸ್ವಲ್ಪ ಬ್ರೌನ್ ಕಲರ್ ಬಂದರೆ ಸರಿ ಹೋಯ್ತಾ?
ಹ್ಞೂ
ಅದು
ಹ್ಞೂ
ಆಗಿರ್ಬೇಕಲ್ಲ, ಸರಿಲ್ಲ?
ಹ್ಞೂ ಸರಿ.
ಹ್ಞೂ,
ಓ, ಕರಿ ಕರಿ ಇದೆ, ಪರವಾಗಿಲ್ಲ.
ಮಳೆ ಬರ್ತಿದೆಯಲ್ಲ, ಎಲ್ಲರಿಗೂ ಈ ಥರ ಮಾಡ್ಕೊಂಡು ತಿನ್ನಿ, ಚೆನ್ನಾಗಿರುತ್ತೆ.
ಹ್ಞೂ, ಹೌದು, ಮಳೆಗೆ ಹೇಳಿ ಮಾಡಿಸಿದ್ದು.
ಮತ್ತು ಈ ಥರ ಬೇಕಾದಷ್ಟು ಥರ ಈ ಥರ ವೆರೈಟೀಸ್ ಮಾಡ್ತೀನಿ ನಾನು.
ಹ್ಞೂ
ಏನು ಬೇಕಾದ್ರೂ ಇನ್ನೂ ಆ್ಯಪಲಲ್ಲಿ ಬೇರೆ ಥರ ಮಾಡ್ತೀನಿ, ಆಯಿತಾ? ತಿನ್ಬೋದು.
ಹ್ಞೂ ಹ್ಞೂ
ಇದಕ್ಕೆ ಅಲ್ಲ ಅಲ್ಲ ಟೊಮೆಟೊ ಕೆಚಪ್ ಇದೆ.
ಗೊಜ್ಜಲ್ಲ, ಟೊಮೆಟೊ ಕೆಚಪ್ ಇದೆಯಲ್ಲ. ಹ್ಞೂ ಹ್ಞೂ
ಅದಕ್ಕೆ ಬೇಕು ಅಂದರೆ ಹುಣಸೆ ರಸ ಆಗುತ್ತೆ.
ಹ್ಞೂ
ಹುಣಸೆ ರಸ ಭಾಳ ಚೆನ್ನಾಗಿ. ಅದಕ್ಕೊಂಚೂರು ಬೆಲ್ಲ, ಒಂಚೂರು ಉಪ್ಪು ಎಲ್ಲ ಹಾಕಿ ಸಿಹಿಯಾಗಿ ಮಾಡ್ಕೊಂಡು ಅದನ್ನು ಅದ್ಕೊಂಡು ಅದ್ಕೊಂಡು ತಿಂದರೆ ಅದ್ರ ರುಚಿನೇ ಬೇರೆ. ಇದೇನು ಎಣ್ಣೆ ಕುದಿಯಲ್ಲ,
ಹ್ಞೂ ಹೇಗಾಗಿದೆಯಾ ಅದು?
ಫಸ್ಟ್ ಕ್ಲಾಸ್ ಆಗಿದೆ. ಆ ಗರಿಗರಿಯಾಗಿದೆ.
ಹೌದಾ, ಗರಿ ಗರಿ ಆಗಿದೆಯಾ?
ಆ ನಿಂಬೆಹಣ್ಣಿನ ಟೇಸ್ಟ್ ಹೆಂಗೆ ಬರ್ತಿದೆ ಅಂದರೆ ಅಷ್ಟು ಚೆನ್ನಾಗಿದೆ.
ಹ್ಞೂ ಹ್ಞೂ ಓ, ಸರಿ ಸರಿ.
ಅದಕ್ಕೆ ಹಾಕ್ಬೇಕು ಅದಕ್ಕೆ ನಿಂಬೆಹಣ್ಣೆಲ್ಲ ಹಾಕಿದ್ರೇ ಚೆನ್ನಾಗಿ.
ಹ್ಞೂ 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 ಹ್ಞೂ
ಬ್ರೌನ್ ಕಲರ್ ಮಾಡಿ ತೆಗೆದ್ಬಿಟ್ರೆ
ಹ್ಞೂ ಅದು ಶಬ್ದ ಬರ್ತಿದೆ ನೋಡಿ ಒಂಥರ, ಹಿಂಗೆ ಹಿಂಗಂದರೆ ಕರಮ್ ಕರಮ್ ಕರ ಕರ ಶಬ್ದ ಬರ್ತಿದೆ. ಆ ಥರ ಇದ್ದರೆ ಚೆನ್ನಾಗಿರುತ್ತೆ.
ಬ್ರೌನ್ ಆಗಿದೆಲ್ಲ.
ಹ್ಞೂ ಕೊನೆಯ ಬೇಬಿ ಕಾರ್ನ್ಗಳು ಆಯ್ತಾ ಆಯ್ತಾ?
ಹ್ಞೂ
ಹಿಂಗೆ ಮಾಡೋದ್ರಿಂದ ಎಣ್ಣೆನೂ ಜಾಸ್ತಿ ಹಾಳಾಗಿಲ್ಲ ಅಲ್ಲ, ತುಂಬ ಏನಿದ್ದು ಆಗಿಲ್ಲ, ಕ್ಲಿಯರಾಗೇ ಇದೆ.
ಹ್ಞೂ
Okay, baby corn first time try ಮಾಡ್ತಾ ಇರೋದು ಜಿ.
ಆಯಿತಾ?
ಹ್ಞೂ, ಒಗ್ಗರಣೆ ಮಾಡ್ಕೊಬೇಕಲ್ವಾ?
ಈ ಅದಿದೆ ಎಣ್ಣೆ ಸಾಕು ಅನ್ಸುತ್ತೆ, ಸಾಕು, ತುಂಬ ಹಾಕಿ ಚೆನ್ನಾಗಿರಲ್ಲ.
ಹ್ಞೂ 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 ಸಾಕು ಸಾಕು. ಹ್ಞೂ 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 ಇದು ಶುಂಠಿ, ಹಸಿಮೆಣಸಿನ್ಕಾಯಿ.
ಜೀರಿಗೆ ಆಯಿತಾ? ಆಮೇಲೆ ಹಸಿ ಶುಂಠಿ, ಹಸಿಮೆಣ್ಸಿನ್ಕಾಯಿ ಮೊದಲು ಹಾಕೋಣ.
ಹ್ಞೂ ಕರ್ಬೇವು ಸೊಪ್ಪು.
ಆಮೇಲೆ ಇದು ಕರಿಬೇವಿನ ಸೊಪ್ಪು.
ಹ್ಞೂ ಹ್ಞೂ ಹ್ಞೂ
ಇದು ನೋಡಿ ಶುಂಠಿ ತುರಿದಿಟ್ಕೊಂಡಿದ್ದೆ ನೋಡಿ, ಹೌದಾ?
ಅಜ್ಜಿ, ಇವಾಗ ಇದಕ್ಕೆ ಬಿಸಿ ಇರುವಾಗಲೇ ಅದು ಸಕ್ಕರೆ ಇದು ಹಾಕಬೇಕು ಅಂತಿದ್ರಲ್ಲ?
ಈಗೇನು ಗೊತ್ತಾ, ಬಿಸಿ ಇರುವಾಗಲೇ ನಮ್ಮ ಮೆಣಸಿನ್ಕಾಯಿ ತುರಿಬೇಕು ಆಯ್ತಾ?
ಹೌದು. ಹ್ಞೂ ಹ್ಞೂ ಅಷ್ಟೊಂದು ಅಜ್ಜಿ.
ಇಷ್ಟಿರ್ಲಿ, ಏನಾಗಲ್ಲ, ಏನಾಗಲ್ಲ, ಒಳ್ಳೇದು.
ಸರಿ.
ಖಾರ ಒಳ್ಳೆ ತಿನ್ನಲಿ.
ಹ್ಞೂ ಅದು ಬೇರೆ ಏನೂ ಹಾಕಿಲ್ವಲ್ಲ, ಹಸಿಮೆಣಸಿನ ಪುಡಿ ಆಗಲಿ ಇದಾಗಲಿ ಏನೂ ಹಾಕಿಲ್ಲ ಅಲ್ಲ?
ಏನು ಹಾಕಲ್ಲ, ಏನು ಮಸಾಲೆ ಇಲ್ಲ, ಗರಂ ಮಸಾಲೆ ಇಲ್ಲ, ಏನೂ ಆಗಲ್ಲ, ಮೈಗೆ ವಿರೋಧನೇ ಇಲ್ಲ ಇದು.
ಹ್ಞೂ ಹೌದು. ಹ್ಞೂ
ಯಾರು ಬೇಕಾದ್ರೂ ತಿನ್ನಿ, ಎಂತ ಇದು ಕೂಡ ತಿನ್ನಿ. ಸೌಟೆ ಇದಕ್ಕೆ ಸಾಕು.
ಹ್ಞೂ ಇದಕ್ಕೆ ಬಿಸಿ ಇರುವಾಗಲೇ ಇದು ಹಾಕ್ಬೇಕೇನಜ್ಜಿ?
ಬಿಸಿ ಇರುವಾಗಲೇ ಮೆಣಸಿನ್ಕಾಳು ಹಾಕ್ಬಿಡ್ಬೇಕು.
ಹ್ಞೂ ಹ್ಞೂ ಹಾಂ
ಬಿಸಿ ಇದ್ದಾಗ ಹಾಕಿದರೆ ಅದು ಹಿಡ್ಕೊಳ್ಳುತ್ತೆ, ಇದು ಹಿಡ್ಕೊಳ್ಳೋದಿಲ್ಲ, ಗೊತ್ತಾಯ್ತಾ?
ಹ್ಞೂ ಹಾಂ, ಸರಿ ಸರಿ, ಆಯ್ತು. ಹ್ಞೂ ಹ್ಞೂ ಹಾಂ ಹ್ಞೂ
ಈಗ ನೋಡು, ಇದು ಆಗಿದೆ ನೋಡು. ಇದನ್ನು ಬಿಸಿ ಬಿಸಿ ಇರುವಾಗಲೇ ಹಾಕ್ಬಿಡ್ತೀವಿ ನೋಡು, ಹೌದಾ?
ಹ್ಞೂ ಹ್ಞೂ
ಒಂಚೂರು ಹತ್ತಿ ದಂಡ ಹಾಕೊಳ್ಳಿ, ಅದು ದಂಡ ಹೋಗುತ್ತೆ.
ಹ್ಞೂ ಹ್ಞೂ
ಹಿಂದೆ ನಾವು ದಂಡ ಮಾಡೋಕ್ಕೆ ಇಷ್ಟಪಡಲ್ಲ.
ಹ್ಞೂ
ಅಪ್ಪ ನೋಡ್ದ, ಸಕ್ಕರೆ ಲಾಸ್ಟಲ್ಲಿ ಬಿಡು, ಯಾಕಂದ್ರೆ ಮೊದಲೇ ಸಕ್ಕರೆ ಹಾಕ್ಬಿಟ್ರೆ ಅದು ಮೆತ್ತಗಾಗ್ಬಿಡುತ್ತೆ.
ಹ್ಞೂ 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 ಹ್ಞೂ
ಹ್ಞೂ, ಹೌದಾ?
ಹ್ಞೂ ಸ್ವಲ್ಪ ಹಾಕಿ, ಸಾಕು ಸಾಕು ಸ್ವಲ್ಪ.
ಸಾಕಿಷ್ಟು, ಸಾಕಿಷ್ಟೆ, ತುಂಬ ಬೇಡ.
ಹಾಂ, ಬೇಕಂದರೆ ಪುಡಿ ಮಾಡಿಕೊಂಡು ಹಾಕೊಬೋದಲ್ಲ?
ಆಯ್ತಲ್ಲ, ಪುಡಿ ಮಾಡಿ ಹಾಕೋಬೋದು, ಸಾಕು.
ಹ್ಞೂ
ಒಂಚೂರು ಹಾಕಿದ್ರೆ ಅದೊಂಥರ ಚೆನ್ನಾಗಿರುತ್ತೆ, ಬಾಯಿ ಬಾಯಿ ಬರ್ತಿದೆ.
ಹ್ಞೂ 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 ಹೌದು.
ಹ್ಞೂ ನೋಡು, ಸರಿ. ಹ್ಞೂ,
ಹ್ಞೂ
ಹೌದಾ?
ಹ್ಞೂ ಓ, ಸೂಪರಾಗಿದೆ ಅಜ್ಜಿ.
ನೋಡವ್ವ, ಅಯ್ಯೋ ಹಾಂ,
ಫಸ್ಟ್ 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 ಟೈಮ್ ಮಾಡಿದ್ದು ನಾವು ಇದನ್ನು ಪ್ರಯೋಗ, ಫಸ್ಟ್ ಟೈಮ್ ಮಾಡಿಕೊಟ್ಟಿದ್ದೀರಾ.
ಯಾವಾಗಲೂ ಚಟ್ನಿ ಗೊಜ್ಜು, ಅದಕ್ಕೆ ನಂಗೆ ಬೇಜಾರಾಗಿತ್ತು.
ಬಟ್ ಹೌದು ಹೌದು.
ಇದು ನಮ್ಮ ನಿಮ್ಮ ಇಂಥದ್ದು.
ಹಾಂ, ಸರಿ ಅಜ್ಜಿ, ಸಖತ್ತಾಗಿದೆ. ಒಳ್ಳೆ ಹೆಂಗೂ ಇದು ಸೂಪರ್ ಮಾರ್ಕೆಟ್ಗಳಲ್ಲಿ ಇದರಲ್ಲೆಲ್ಲ ಬೇಬಿ ಕಾರ್ನ್ ಆರಾಮಾಗಿ ಸಿಗತ್ತೆ. ತರಕಾರಿ ಅಂಗಡಿಗಳಲ್ಲೂ ಇವಾಗ ಇಟ್ಟಿರ್ತಾರೆ ಕೆಲವೊಂದು ಅಂಗಡಿಗಳಲ್ಲಿ ಬೇಬಿ ಕಾರ್ನು ಪ್ಯಾಕೆಟು. ಒಂದು 10-12 ಪ್ಯಾಕ್, 10-12 ಬೇಬಿ ಕಾರ್ನನ್ನು ಯೂಸ್ ಮಾಡಿದ್ದೀವಿ. ಒಂದು ಬೇಬಿ ಕಾರ್ನನ್ನು 4 ಪೀಸ್ ಮಾಡ್ಕೊಂಡಿದ್ದೀವಿ ಅಜ್ಜಿ.
ಹ್ಞೂ
ಇಷ್ಟು ಆಯಿತು. ಓಕೆ, ಸೊ ಸೂಪರ್ ಆಗಿರುವಂತಹ ಒಂದು ಗರಿ ಗರಿಯಾದ ಮಳೆಗಾಲಕ್ಕೆ ಹೇಳಿ ಮಾಡಿಸಿರುವಂತಹ ಬೇಬಿ ಕಾರ್ನ್ ಪೆಪ್ಪರ್ ಫ್ರೈ ಅದನ್ನು ನೀವು ನಮ್ಗೆ ಹೇಳ್ಕೊಟ್ಟಿದ್ದೀರಾ.
ಹ್ಞೂ ಹ್ಞೂ ಹ್ಞೂ
ಸೊ ನೀವು ಇದೇ ಥರ ನೀವು ಹೊಸ ಹೊಸ ರುಚಿ ಎಲ್ಲ ಹೇಳ್ಕೊಡ್ತಾ ಇರಿ, ನಾವು ಕಲಿತಾ ಇರ್ತೀವಿ.
ಹ್ಞೂ.
ಇಲ್ಲಿ ನೋಡಿ. ಸರಿ, thank you, ನಮಸ್ತೆ.